ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ನೋಡ್ರಿ, ಇವತ್ತು ನಿಮಗೆ ಮಣ್ಣಿನ ಗಡಿಗೆ ಒಳಗೆ ಮಟನ್ ಸಾರು ಮಾಡೋದನ್ನು ತೋರಿಸ್ಕೊಡ್ತೇನೆ ರೀ. ಹಂಗೆ ಈ ಚಾನಲ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡ್ರಿ. ನೋಡ್ರಿ, ಮಟನ್ ಸಾರು ಮಾಡಿದ್ರೆ ಹಂಗೆ ಕುಡಿಬೇಕಂತ ಅನಿಸ್ಬೇಕ್ರಿ, ಹಂಗೆ ಮಾಡ್ಬೇಕ್ರಿ. ನೋಡೋಣ ಬರ್ರಿ, ಇದು ಹೆಂಗೆ ಮಾಡೋದಂತ ಹೇಳ್ತೀನಿ. ಒಂದು 0.75 ಕೆಜಿ ನಾನು ಮಟನ್ ತೊಗೊಂಡೇನಿ ರೀ, ಫ್ರೆಶ್ ಐತ್ರಿ. ಹಂಗೆ ಒಂದು ಮಣ್ಣಿನ ಗಡಿಗೆ ತೊಗೊಂಡೇನಿ ರೀ. ಮಣ್ಣಿನ ಗಡಿಗೆ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ. ನೋಡ್ರಿ, ಈ ಸಾರು ಮಾಡಿದ್ರೆ ಹಂಗೆ ಕುಡಿಬೇಕು ಅಂತ ಅನಿಸ್ಬೇಕ್ರಿ. ರಾಗಿ ಮುದ್ದಿಗೂ ಇಷ್ಟ ಆಗ್ಬೇಕ್ರಿ, ಅನ್ನಕ್ಕೂ ಇಷ್ಟ ಆಗ್ಬೇಕ್ರಿ, ಹಂಗೆ ಮಾಡ್ಬೇಕ್ರಿ. ನೋಡ್ರಿ, ಎಣ್ಣೆ ಕಾದೈತಿ. ಇದಕ್ಕೆ ನಾಲ್ಕು ಚಕ್ಕಿ ಹಾಕೋನಂತೇನೆ ರೀ. ಮತ್ತು ಒಂದು ಸ್ವಲ್ಪ ಏನಂತೀರಿ ನೀವು, ಮೊಗ್ಗು ಅಂತೀರಲ್ರಿ, ನಾನು ಲವಂಗ ಅಂತೀವಿ ರೀ. ನೋಡ್ರಿ, ಲವಂಗ ಹಾಕೋನತ್ತೇನೆ ರೀ. ಹಂಗೆ ಒಂದೆರಡು ನಕ್ಷತ್ರ ತೊಗೊಂಡೇನಿ ನೋಡ್ರಿ. ನಕ್ಷತ್ರ ಹಾಕಿದ ಮೇಲೆ ಎರಡು ಏಲಕ್ಕಿ ಹಾಕೋತೇನೆ ರೀ. ನೋಡ್ರಿ, ಇದನ್ನು ಚಂದ ಮಾಡಿ ಎಣ್ಣೆ ಒಳಗೆ ಬೇಯಿಸ್ಬೇಕ್ರಿ. ನೀವು ಒಂದು ಅರ್ಧ ಉಳ್ಳಾಗಡ್ಡಿ ತೊಗೋರಿ, ಒಂದರ ತೊಗೋರಿ. ನಾನು ಸಣ್ಣದಿರೋದು ಒಂದು ಸಣ್ಣ ಉಳ್ಳಾಗಡ್ಡಿ ತೊಗೊಂಡು ಅದಕ್ಕೆ ಮಡ್ಕಿಗೆ ಹಾಕೋನತ್ತೇನೆ ರೀ. ಅದು ಕೂಡ ಚಂದ ಮಾಡಿ ಬೇಯ್ಬೇಕ್ರಿ. ಈಗ ಇದಕ್ಕೆ ಏನು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ. ನೋಡ್ರಿ, ಭಾಳ ಅಲ್ರಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಕೂಡ ಚಂದ ಮಾಡಿ ಕಲಸ್ಕೋರಿ. ನೀವೇನು ಮಟನ್ನ ಚಂದ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಮಟನ್ನ ಇದಕ್ಕೆ ಹಾಕೋಬೇಕು ನೋಡ್ರಿ. ನೋಡ್ರಿ, ಈ ರೀತಿ ನೀವು ಅಡುಗೆ ಮಾಡಿದ್ರೆ ನೋಡ್ರಿ, ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ಮನ್ಯಾನ ಮಂದಿ. ಮತ್ತೊಮ್ಮೆ ತಿರುಗಿ ಮಟನ್ ತೊಗೊಬಂದು ಮತ್ತೆ ಮಾಡಂತ ಹೇಳ್ತಾರೆ ರೀ. ಅಷ್ಟು ರುಚಿಯಾಗಿರ್ತೈತಿ. ಮನೆ ಮಕ್ಕಳೆಲ್ಲ ಖಾಲಿ ಮಾಡ್ತಾರೆ ರೀ, ಅಷ್ಟು ರುಚಿಯಾಗಿರ್ತೈತಿ. ನೋಡ್ರಿ, ಇದಕ್ಕೆ ನಾನು ಮತ್ತೆ ನೀರು ಮಿಕ್ಸ್ ಮಾಡತ್ತಿಲ್ಲ ರೀ. ಏನು ಮಟನ್ ಒಳಗೆ ನೀರು ಇರ್ತೈತಿ ನೋಡ್ರಿ, ಆ ನೀರಿನ ಅಂಶನ ನಾವು ತೆಗಿಬೇಕಂತಂದ್ರೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ದಂಗನ ಸ್ವಲ್ಪ ಉಪ್ಪು ಹಾಕಿ ಚಂದ ಮಾಡಿ ಕಲಸಿ ಕುದಿಯಾಕಿಡ್ಬೇಕ್ರಿ. ನೋಡ್ರಿ, ಮತ್ತು ನೀರು ಹಾಕಬಾರ್ದ್ರಿ. ಇದು ಎಣ್ಣೆ ಒಳಗೆ ಚಂದ ಮಾಡಿ ಬೇಯೋ ಥರ ಮಾಡಿರಿ. ಅಷ್ಟರೊಳಗೆ ಅದಕ್ಕೆ ಏನೇನು ಮಸಾಲೆ ಬೇಕಾ ರೆಡಿ ಮಾಡೋಣ ಬರ್ರಿ. ನಾನು ರೊಟ್ಟಿ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಅದಕ್ಕೆ ಉಳ್ಳಾಗಡ್ಡಿ ರೀ, ಟೊಮಾಟಿ ಹಣ್ಣು ಎಷ್ಟಿಲ್ರಿ, ಒಂದು ದೊಡ್ಡ ಉಳ್ಳಾಗಡ್ಡಿ ಒಂದು ತೊಗೊಂಡೇನಿ ರೀ, ದೊಡ್ಡದು ಒಂದು ಟೊಮಾಟಿ ಹಣ್ಣು, ಹಂಗೆ ಎರಡು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡು ಅದು ಚಂದ ಮಾಡಿ ಹುರಿಬೇಕ್ರಿ. ನಾನು ಒಣ ಕೊಬ್ಬರಿನ ಮಿಕ್ಸರ್ ಮಾಡಿಟ್ಕೊಂಡು ತುರಿದಿಟ್ಕೊಂಡೇನಿ ರೀ, ಅಂದ್ರೆ ಪೌಡ್ರ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕೂಡ ಇದಕ್ಕೆ ಹಾಕಿ ಚಂದ ಮಾಡಿ ಕಲಸಿ, ಅಂದ್ರೆ ಹುರಿಬೇಕ್ರಿ ಚಂದ ಮಾಡಿ. ನಾನು ತಣಿಯೋ ತನಕ ಹಂಗೆ ಇಡ್ತೇನೆ ರೀ. ನೋಡಿರಿ, ಈಗ ನಾನು ಎಣ್ಣೆ ಒಳಗೆ ಬೇಯ್ಸಾಕಿಟ್ಟಿದ್ನಲ್ರಿ ಮಟನ್ನ, ಅದು ಚಂದ ಮಾಡಿ ನೀರು ಬಿಟ್ಟೈತೆ ನೋಡಿರಿ. ಎಷ್ಟು ಚಂದ ಆಗೈತಿ. ನಾನು ಏನು ಎಕ್ಸ್ಟ್ರಾ ನೀರು ಹಾಕಿಲ್ರಿ ನೋಡಿರಿ. ಮಟನ್ ಯಾವಾಗಲೂ ಈ ರೀತಿ ಬೇಯಿಸ್ಬೇಕ್ರಿ. ಈಗ ಇದಕ್ಕೆ ಖಾರ ಪುಡಿ ರೀ, ಅಂದ್ರೆ ಅಚ್ಚ ಖಾರದ ಪುಡಿ ರೀ, ಸ್ವಲ್ಪ ಖಾರ ಇರೋದ ತೊಗೊಂಡೇನಿ ರೀ. ಖಾರ ಪುಡಿ ರೀ, ಹಂಗೆ ಸ್ವಲ್ಪ ಗರಂ ಮಸಾಲ ತೊಗೋರಿ, ಭಾಳ ಅಲ್ರಿ, ಸ್ವಲ್ಪ ಗರಂ ಮಸಾಲ ತೊಗೋರಿ. ನೋಡಿರಿ, ಈಗ 1-1.5 ಚಮಚ ಆಗುವಷ್ಟು ಧನಿಯಾ ಪೌಡರ್, ಅಂದ್ರೆ ಕೊತ್ತಂಬರಿ ಪೌಡರ್ ತೊಗೊಂಡೇನಿ ರೀ.
ಈಗ ಇದನ್ನು ನೀವು ಚಂದಂಗನ ಕಲಸ್ಕೋಬೇಕ್ರಿ. ನೋಡ್ರಿ, ಒಂದಿಷ್ಟು ನೀರು ಹಾಕದಂಗೆ ಚಂದ ಮಾಡಿ ಬೆಂದೈತ್ರಿ ಇದು. ನೋಡ್ರಿ, ಈಗ ನೀವು ಕಡೆಗೆ ಬಿಸಿನೀರು ಕಾಸಾಕೆ ಇಟ್ಕೋಬೇಕ್ರಿ. ತಣ್ಣೀರು ಮಾತ್ರ ಯೂಸ್ ಮಾಡಕ್ಕೆ ಹೋಗಬೇಡ್ರಿ. ನೋಡ್ರಿ, ನಾನೀಗ ಬಿಸಿನೀರು ಹಾಕಿ ಇರ್ತೇನೆ, ಚಂದ ಮಾಡಿ ಇದು ಕುದಿಯಾಕೆ ಇಡ್ತೇನೆ ನೋಡ್ರಿ. ಈಗ ಅದು ಮುಚ್ಚಳ ಇರ್ತದಲ್ರಿ, ಗಡಿಗೆಗೆ ಮುಚ್ಚಳ ಕೊಟ್ಟಿರ್ತಾರೆ, ಅದ್ರ ಮೇಲೆ ಸ್ವಲ್ಪ ನೀರು ಹಾಕೋರಿ. ಯಾಕಂದ್ರೆ ನಿಮ್ಮ ಸ್ವಲ್ಪ ನೀರು ಬೇಕಂದ್ರೆ ಬಿಸಿ ನೀರು ಹಾಕೋಬೇಕ್ರಿ. ನೋಡಿರಿ, ಈಗ ನಾನು ಹುರಿದಿರುವಂಥ ಮಸಾಲೆ ಎಲ್ಲ ತಂಪಾಗೈತ್ರಿ. ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೇನೆ ರೀ. ಹಾಕ್ಕೊಂಡು ಇದು ಸಣ್ಣಗೆ ರುಬ್ಬಿಟ್ಕೋತೇನೆ ನೋಡಿರಿ. ನೋಡಿರಿ, ಇಷ್ಟು ಚಂದಂಗೆ ರುಬ್ಬಿ ತೊಗೊಬಂದೇನೆ ನೋಡಿರಿ. ನೋಡಿರಿ, ಈಗ ಮಟನ್ನ ಕುದಿಯಾತಂತ ನೋಡೋಣ್ರಿ. ಈಗ ಚಂದ ಮಾಡ್ಯ ನೋಡ್ರಿ, ಎಷ್ಟು ಚಂದ ಕುದಿಯಾತತಿ. ಕುಕ್ಕರ ಬ್ಯಾಡ್ರಿ, ಅಷ್ಟು ಒಂದು 10 ನಿಮಿಷದಾಗ ಅಂದ್ರೆ ಮಟನ್ ಚಂದ ಕುದಿತೈತ್ರಿ. ನೋಡಿರಿ, ನಾನು ಈಗ ಮತ್ತೊಂದು ಸಲ ಓಪನ್ ಮಾಡ್ತೇನೆ ರೀ. ಈಗ ಚಂದಾಗಿ ಕುದ್ದೈತಿ. ಇದಕ್ಕೇನು ಮಾಡ್ಬೇಕ್ರಿ, ಈಗ ಸ್ವಲ್ಪ ನೀವು ಮತ್ತು ಮಟನ್ ಬೆಂದೈತೆ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡಿ ನೋಡಿರಿ. ನೋಡಿರಿ, ಮಟನ್ ಭಾಳ ಚಂದ ಬೆಂದೈತಿ. ಈಗ ನಾವು ಈಗ ಮತ್ತು ಸ್ವಲ್ಪ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಕುದಿಯಾಕಿಡ್ಬೇಕಲ್ರಿ. ನಾ ಏನು ಮಿಕ್ಸರ್ ಮಾಡಿ ಇಟ್ಕೊಂಡಿರ್ತೇನೆ ನೋಡಿರಿ, ಆ ಮಸಾಲೆ ನಾನು ಇದಕ್ಕೆ ಹಾಕೋತೇನೆ ರೀ. ನೋಡಿರಿ, ಮಿಕ್ಸರ್ ಮಾಡಿರುವಂಥ ಎಲ್ಲ ಮಸಾಲೆನೂ ನಾನು ಇದಕ್ಕೆ ಹಾಕೋತೇನೆ ನೋಡಿರಿ. ಹಾಕೊಂಡು ಬಳಿಕ ಚಂದ ಮಾಡಿ ಕಲಸ್ಕೋರಿ. ಭಾಳ ಚಂದ ಕಲಸ್ಕೊಂಡ ನೀವು ಉಪ್ಪು ಹೆಂಗೈತಂತ ನೋಡಿರಿ. ಸ್ವಲ್ಪ ನಿಮಗೆ ಉಪ್ಪು ಬೇಕಂತ ಅನ್ಸಿದ್ರೆ ಮತ್ತೆ ಸ್ವಲ್ಪ ಉಪ್ಪು ಹಾಕೋರಿ. ನಾನು ಉಪ್ಪು ಹಾಕೋನಾತೇನೆ ನೋಡಿರಿ. ಮಟನ್ ಕುದಿಯುವಾಗ ಸ್ವಲ್ಪ ಉಪ್ಪು ಹಾಕಿದೆ ರೀ. ಈಗ ಸ್ವಲ್ಪ ಸಾರಿಗಷ್ಟ ಉಪ್ಪು ಹಾಕೋತೇನೆ ರೀ. ನೋಡಿರಿ, ಇದು ಚಂದಂಗೆ ಆಗೈತ್ರಿ. ಈಗ ನಾನು ಇದನ್ನು ಮತ್ತೊಂದು ಸಲ ಮುಚ್ಚಿಡ್ತೇನೆ ರೀ. ಅಂದ್ರೆ ಮುಚ್ಚಿ ಸಣ್ಣ ಉರಿಯೊಳಗೆ ಬೇಯಿಸ್ಬೇಕ್ರಿ. ಯಾಕಂದ್ರೆ ಉಕ್ಕು ಬಂದು ಬಿಡ್ತೈತೆ ರೀ. ನಾವು ಮಸಾಲೆ ಹಾಕಿದೇವೆ ನೋಡಿರಿ, ಹಂಗಾಗ ಸ್ವಲ್ಪ ತೆಗೆದು ನೋಡ್ಕೊತಾನೆ ಇರ್ಬೇಕ್ರಿ. ನೋಡಿರಿ, ಈಗ ಚಂದ ಮಾಡಿ ಕುದಿ ಬಂದೈತಿ. ನೋಡಿರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋರಿ. ತುಂಬ ಅಂದ್ರೆ ತುಂಬ ಸರಳವಾಗಿ ಹೇಳ್ಕೊಟ್ಟೇನಿ ರೀ. ಇದು ಈ ಕೈಯೆಲ್ಲ ಚೀಪ್ಬೇಕ್ರಿ, ಅಷ್ಟು ರುಚಿಯಾಗಿರ್ತೈತಿ. ಮತ್ತು ಇದಕ್ಕೆ ರಾಗಿ ಮುದ್ದೆ ಜೊತೆಗೆ ನಾನು ನಿಮ್ಗೆ ತೋರಿಸ್ತೇನೆ ನೋಡಿರಿ. ನೋಡಿರಿ, ಎಷ್ಟು ಚಂದ ಆಗೈತಿ. ಭಾಳ ಅಂದ್ರೆ ಭಾಳ ಖುಷಿಪಟ್ಟು ಊಟ ಮಾಡ್ತಾರೆ ರೀ. ಮನೆಯೊಳಗೆ ಅಡುಗೆ ಮಾಡಿದ್ರೆ ಮನೆ ಮಂದಿ ಎಲ್ಲ ಖುಷಿ ಪಡ್ಬೇಕು, ಹಂಗೆ ಮಾಡ್ಬೇಕು ರೀ. ನೋಡಿರಿ, ಮತ್ತೊಂದು ಸಲ ನಾವು ಹೋಟೆಲ್ ನೆನಪು ಮಾಡ್ಕೋಬಾರ್ದು ರೀ. ಅಪ್ಪ, ನಮ್ಮ ಮನೆ ಅಡುಗೆನ ಭಾಳ ಚಂದ ಅಂತ ಅನ್ಬೇಕ್ರಿ ಮನ್ಯಾನ ಮಂದಿ, ಹಂಗೆ ಅಡುಗೆ ಮಾಡ್ಬೇಕು. ಏನಂತೀರಿ? ನೋಡಿರಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಂಗೆ ಹೆಂಗಾಗೈತಂತೂ ಕೂಡ ಕಮೆಂಟ್ಸ್ ಮಾಡಿರಿ. ಮನೆಯೊಳಗೆ ನೀವು ಕೂಡ ನಾ ಮಾಡೋ ವಿಡಿಯೋನ ಟ್ರೈ ಮಾಡಿ ನೋಡಿರಿ.